ಅಕ್ಕ ಬಂದಾಗ ಅವಳ ಬಳಿ ತನ್ನ ಕಷ್ಟ ತೋಡಿಕೊಂಡ್ಳು ಅತ್ತಳು ವಸುಧಾ. ನನಗೆ ಯಾಕೆ ಕಷ್ಟವೆಲ್ಲ, ಯಾಕೆ ಈ ಕಷ್ಟವೆಲ್ಲ? ನಾನು ಯಾರಿಗೇನು ಅನ್ಯಾಯ ಮಾಡಿದೆ? ಒಂದೇ ಸಾರಿ ಇಷ್ಟೊಂದು ಕಷ್ಟಗಳನ್ನು ಕೊಟ್ಟರೆ ನಾನು ಹೆಂಗೆ ತಡ್ಕೋಬೇಕು? ಸಮಾಧಾನ ಮಾಡ್ಕೋ ವಸುಧಾ. ಕಷ್ಟಗಳು ಯಾವಾಗಲೂ ಇರೋಲ್ಲ. ಕಷ್ಟಗಳು ಮನುಷ್ಯನಿಗೆ ಬರದೆ ಮರಕ್ಕೆ ಬರ್ತವ? ಕಷ್ಟಗಳು ಬಂದಾಗಲೇ ಮನುಷ್ಯ ಬಂಡೆಯ ಹಾಗೆ ನಿಲ್ಲಬೇಕು, ಅವನು ಎದುರಿಸಬೇಕು. ಏಳು ಹೇಳು, ಸಮಾಧಾನ ಮಾಡ್ಕೊ. ನೀನೇ ಹೀಗೆ ಅಳ್ತಾ ಕೂತ್ಕೊಂಡ್ರೆ ಮಕ್ಕಳ ಗತಿಯೇನು? ಒಡವೆ ವಸ್ತು ಹಣ ಎಲ್ಲ ಹೋದ್ಮೇಲೆ ಜೀವನ ನಡೆಯೋದು ಹೇಗೆ? ಮಕ್ಕಳನ್ನು ಬೆಳೆಸೋದು ಹೇಗೆ? ಅದ್ಯಾಕೆ ಯೋಚನೆ ವಸುಧಾ? ಪೆನ್ಷನ್ ಬರುತ್ತೆ, ಇನ್ನೂ ಅಲ್ಪ ಸ್ವಲ್ಪ ಹಣ ಇದೆ. ಇನ್ನೇನು ಹೀಗೆ ಧೈರ್ಯಗೆಟ್ಟರೆ? ಏನೂ ಇಲ್ದಿದ್ರೆ ನಾನು ಎಷ್ಟು ಕಷ್ಟ ಅನುಭವಿಸಿರಬಹುದು ಹೇಳು. ನನ್ನ ಕಷ್ಟ ಖಂಡಿತ ನಿನಗೆ ಬರಲ್ಲ. ಏನು ಯೋಚನೆ ಮಾಡಬೇಡ. ಬಾಲಾಜಿಗೆ ಒಂದು ಕೆಲಸ ಸಿಕ್ಬಿಟ್ರೆ ಯೋಚನೆ ಇಲ್ಲ ಎಂದು ಸಮಾಧಾನ ಪಡಿಸಿದ್ಲು. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು ಹೋದ ಮೇಲೆ ಒಡವೆ ವಸ್ತುಗಳು ಮಾತ್ರ ಸಿಗಲಿಲ್ಲ. ಬಾಲಾಜಿಯ ನರ್ಸಿಂಗ್ ಹೋಮ್ನಿಂದ ಖರ್ಚಿಗೆ 2 ಲಕ್ಷಕ್ಕಿಂತ ಹೆಚ್ಚಾಗಿ ಖರ್ಚಾಗಿರೋದನ್ನು ಲೆಕ್ಕ ಹಾಕಿದಾಗ ವಸುಧಾಳ ಎದೆ ದಸಕ್ಕೆಂದಿತು. ಅವನ ಕೈ ಕಾಲುಗಳನ್ನು ಪೂರ್ತಿಯಾಗಿ ಸರಿ ಹೋಗಿಲ್ಲ. ಅದು ಸರಿಯಾಗುವ ಹೊತ್ತಿಗೆ ಮತ್ತೆಷ್ಟು ಹಣ ಖರ್ಚಾಗುತ್ತದೆಯೋ. ಅಣ್ಣನ ಕೈಯಲ್ಲಿ ಕೊಟ್ಟಿದ್ದ ಲಕ್ಷಾಂತರ ರೂಪಾಯಿಗಳನ್ನು ಕೊಡದೆ ನುಂಗಿ ಹಾಕಿದ. ಸರೋಜಿನಿಯ ಮದುವೆಗೂ ಒಂದೆರಡು ಲಕ್ಷ ಕೈ ಬಿಡಬೇಕಾಯಿತು. ಇನ್ನುಳಿದ ಒಡವೆಗಳನ್ನು ಕಳ್ಳರು ದೋಚಿಕೊಂಡು ಹೋದರು. ಈಗ ತನ್ನ ಬಳಿ ಇನ್ನು ಉಳಿದಿರೋದು ಕೆಲವೇ ಒಡವೆಗಳು ಹಾಗೂ ಸ್ವಲ್ಪ ಹಣ ಮಾತ್ರ. ಅದು ಖರ್ಚಾಗ್ಬಿಟ್ರೆ ಬರುವ ಪೆನ್ಷನ್ ಹಣದಲ್ಲಿ ಸಂಸಾರವನ್ನು ನಿಭಾಯಿಸಬೇಕಾಗುತ್ತೆ. ಅದು ಸಾಧ್ಯ ಆಗುತ್ತದೆಯೇ? ಮಕ್ಕಳ ವಿದ್ಯಾಭ್ಯಾಸದ ಗತಿಯೇನು? ವಿಲಾಸಿನಿಯ ಮದುವೆ ಖರ್ಚಿಗೇನು? ಬಾಲಾಜಿಯ ಕೈಕಾಲು ಸರಿಯಾಗಿ ಅವನಿಗೆ ಕೆಲಸ ಸಿಕ್ಕಿ ಸಂಪಾದನೆ ಮಾಡೋದು ಎಂದಿಗೋ? ಒಂದು ವೇಳೆ ಅವನು ಸಂಪಾದಿಸಿದ್ರೂ ತಮಗೆ ಕೊಡ್ತಾನೆಂಬ ನಂಬಿಕೆಯೇನು? ಚಿಕ್ಕವನ ವಿದ್ಯಾಭ್ಯಾಸದ ಖರ್ಚಿಗೇನು ಮಾಡೋದು? ವಸುಧಾಳಿಗೆ ಚಿಂತೆ ಹತ್ತಿಕೊಂಡಿತು. ಮೊಟ್ಟ ಮೊದಲನೇ ಸಾರಿ ವಸುಧಾಳಿಗೆ ಚಿಂತೆ ಎಂದರೇನು ಎಂಬುದು ಅರಿವಿಗೆ ಬಂತು. ಹಣ ತಮ್ಮ ಬಳಿ ಇದ್ದರೆ ಕಷ್ಟವೆಂದು ಅಣ್ಣನ ಬಳಿ ಕೊಟ್ಟವಳಿಗೆ ಇಂದು ಹಣದ ಅಭಾವ. ಇಂತಹ ವಿಪರ್ಯಾಸ, ಎಂತಹ ವಿಪರ್ಯಾಸ! ಆ ಅಣ್ಣ ಕೂಡ ಇಂತಹ ಮೋಸ ಮಾಡಿದ. ನಿನ್ನ ಗಂಡ ಆ ಹಣವನ್ನು ಸಂಪಾದಿಸಿದ ಮಾರ್ಗ ಎಂತಹದ್ದು? ಅವರು ಕೊಡುವಾಗ ಎಷ್ಟು ಕಷ್ಟಪಟ್ಕೊಂಡು ಕೊಟ್ಟಿರಬಹುದು. ನೀನೀಗ ಎಷ್ಟು ಬೇಸರ ಮಾಡ್ಕೊತಿದ್ದೀಯೋ, ನಿಮಗೆ ಕೊಡುವಾಗ ಅವರು ಅಷ್ಟೇ ಬೇಸರ ಮಾಡ್ಕೊಂಡು ಕೊಟ್ಟಿರ್ತಾರಲ್ವೇ? ಆಗ ಮಾತ್ರ ಯಾಕೆ ಈ ಯೋಚನೆ ಬರಲಿಲ್ಲ? ಮೊಟ್ಟ ಮೊದಲ ಬಾರಿಗೆ ಅವಳ ಅಂತರಾತ್ಮ ಅವಳನ್ನು ಚುಚ್ಚಿ ಪ್ರಶ್ನಿಸಿತ್ತು. ಆ ಪ್ರಶ್ನೆಗೆ ಅವಳಲ್ಲಿ ಉತ್ತರವೇ ಇರಲಿಲ್ಲ. ಸರೋಜಿನಿ ತಾಯಿಯಾಗುವ ಹಾದಿಯಲ್ಲಿದ್ಲು. ತಮ್ಮ ಪರಿಸ್ಥಿತಿ ಎಷ್ಟೇ ಕಷ್ಟವಾಗಿರಲಿ, ಮಗಳನ್ನು ಮೊದಲ ಹೆರಿಗೆಗೆ ಕರೆತರಲು ಆಗುತ್ತದೆಯೋ? ಶ್ರೀಮಂತ ಸಮಾರಂಭ ಮಾಡದಿದ್ರೆ ಆಗ್ತಿದೆಯೋ? ಸರೋಜಿನಿಯೇ ತಾಯಿಗೆ ಹೇಳಿಬಿಟ್ಟಿದ್ಲು. ಆ ಸಮಾರಂಭಕ್ಕೆ ಹೆಚ್ಚಿನ ಖರ್ಚೇನೂ ಬೇಡ, ಚಿತ್ರಾನ್ನ ಪಾಯಸ ಸಾಕು. ಅದೂ ಆ ಸಮಾರಂಭ ಮನೆ ಮಟ್ಟಿಗೆ ಮಾತ್ರ ಸೀಮಿತವಾಗಿರಲಿ ಎಂದು. ವಸುಧಾ ಮಾತ್ರ ಸಮಾರಂಭವನ್ನು ಮನೆ ಮಟ್ಟಿಗೆ ಸೀಮಿತಗೊಳಿಸಿದ್ರೂ ಅಡಿಗೆ ಮಾತ್ರ ಚಿತ್ರಾನ್ನ ಪಾಯಸವಲ್ಲದೆ ಹೋಳಿಗೆ ಆಂಬೊಡೆಗೆ ಏರ್ಪಡಿಸಿದ್ಲು. ಗಂಡನಿಗೆ ಮಧ್ಯಾಹ್ನವೇ ಬರಲು ಸರೋಜಿನಿ ಹೇಳಿದ್ರು. ಆತ ಮಾತ್ರ ಆಫೀಸ್ ಮುಗಿಸ್ಕೊಂಡು ಸಂಜೆ ಬರ್ತೇನೆಂದು ಹೇಳಿದ. ಆದರೆ ಆತ ಬರಲಿಲ್ಲ. ಆತನನ್ನು ರಸ್ತೆಯಲ್ಲಿ ವೇಗವಾಗಿ ಬರುತ್ತಿದ್ದ ಲಾರಿಯೊಂದು ಗುದ್ದಿದ ಪರಿಣಾಮವಾಗಿ ಆ ಕ್ಷಣವೇ ಮೃತಪಟ್ಟನೆಂಬ ವಾರ್ತೆ ಮಾತ್ರ ಬಂತು. ಸರೋಜಿನಿ ಅಳುತ್ತಾ ತುಂಬಿದ ಬಸುರಿ. ಆ ದುಃಖ ಅವಳ ಮನಸ್ಸಿನ ಮೇಲೆ ಪರಿಣಾಮ ಬೀರೋದೋ ಎಂದು ಮಗಳಿಗೆ ಸಮಾಧಾನ ಹೇಳೋಕೋ ಇಲ್ಲ ಮಗಳ ಸೌಭಾಗ್ಯ ಇಷ್ಟು ಬೇಗ ಮುಗಿದುಹೋಗಿದ್ದಕ್ಕೆ ತಾನು ಅಳಬೇಕೋ ತಿಳಿಯದಾಯಿತು ವಸುಧಾಗೆ. ಒಳಗೆ ಹೃದಯ ಅಳುತ್ತಿದ್ದರೂ ಮೇಲೆ ಅದನ್ನು ತೋರಿಸಿಕೊಳ್ಳದೆ ಮಗಳನ್ನು ಸಮಾಧಾನ ಪಡಿಸುವ ದ್ವಿಪಾತ್ರ ನಿಭಾಯಿಸಬೇಕಾಯಿತು ವಸುಧಾ. ಆದರೆ ಅದಕ್ಕಿಂತ ಹೆಚ್ಚು ದುಃಖ ವಸುಧಾಗೆ ಆಗಿದ್ದು ಸರೋಜಿನಿಯ ಅತ್ತೆ ಮಾವ ಬಂದು ಸೊಸೆಯನ್ನು ಬಾಯಿಗೆ ಬಂದಂತೆ ದೂಷಿಸಿದಾಗ. ನಿನ್ನ ಕೆಟ್ಟ ಕಾಲ್ಗುಣ. ಅದಕ್ಕೆ ಮದುವೆಯಾಗಿ ವರ್ಷ ಆಗಲಿಲ್ಲ ಮಗ ತೀರ್ಕೊಂಡ. ನಿನ್ನ ಕೆಟ್ಟ ಕಾಲ್ಗುಣ ಅವನನ್ನು ತಿಂದುಹಾಕಿತು. ಇನ್ನು ನೀನು ನಮ್ಮ ಮನೆಗೆ ಕಾಲಿಡಬೇಡ. ಇಟ್ರೆ ಬೇರೆಯವರಿಗೆ ಏನು ಗ್ರಹಚಾರ ವಕ್ರಿಸುತ್ತೋ. ಇನ್ಮೇಲೆ ನಿನಗೂ ನಮಗೂ ಯಾವ ಸಂಬಂಧವೂ ಇಲ್ಲ. ಮಗನೇ ಹೋದ್ಮೇಲೆ ನೀನು ಯಾವ ಕಡೆ ಸಂಬಂಧ ಎಂದು. ಅವರ ಚುಚ್ಚು ಮಾತಿನಿಂದ ಸರೋಜಿನಿಯ ಕಣ್ಣೀರು ಕಟ್ಟೆ ಒಡೆದು ಕೆರೆಯಂತೆ ಹರಿಯಿತು. ಮೊದಲೇ ಗಂಡನ ಸಾವಿನಿಂದ ನೊಂದಿದ್ಲು. ಅದರ ಮೇಲೆ ಈ ಅಪವಾದ ಬೇರೆ. ನಿಮ್ಮ ಮಗನ ಆಯಸ್ಸು ಅಷ್ಟೇ ಇತ್ತು, ತೀರ್ಕೊಂಡ. ಅದಕ್ಕೆ ಸರೋಜಿನಿ ಏನು ಮಾಡ್ತಾಳೆ ಪಾಪ ಎಂದು ಹೇಳಲು ಹೋದ ವಸುಧಾಳನ್ನು ಅವರು ತರಾಟೆಗೆ ತೆಗೆದುಕೊಂಡ್ರು. ಸಾಕು ಸುಮ್ನಿರಿ, ಆಯಸ್ಸು ತೀರುತ್ತಂತೆ. ನಿಮ್ಮ ಮಗಳಿಗೆ ಮದುವೆ ಆಗಬೇಕು ಅಂತ ಇರೋ ಜಾತಕ ಮುಚ್ಚಿಟ್ಟು ಯಾವುದೋ ಜಾತಕ ತೋರಿಸಿ ಮೋಸ ಮಾಡಿ ಮದುವೆ ಮಾಡಿದ್ರಿ. ದುರದೃಷ್ಟದ ಮೂಟೆಯಾದ ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ಕಟ್ಟಿ ಅವಳ ದುರದೃಷ್ಟ ಇವನನ್ನು ತಿನ್ನೋ ಹಾಗೆ ಮಾಡಿದ್ರಿ. ನಮ್ಮ ಮಗನದು ಪೂರ್ಣ ಜ್ಯೋತಿಷ್ಯದ ಜಾತಕ. ಇಲ್ದಿದ್ರೆ ಹೀಗೆ ಅರ್ಧಾಂತರದಲ್ಲಿ ಹೋಗ್ತಾನೇ ಇರಲಿಲ್ಲ ಎಂದು ಸರೋಜಿನಿಯ ಮಾವ ಬೈದರು. ಅವಳು ಅವತ್ತೇ ಬಡ್ಕೊಂಡೆ ನನ್ನ ಮಗನಿಗೆ ಈ ಹುಡುಗಿಯ ಲಕ್ಷಣಗಳು ಏನೇನೂ ಚೆನ್ನಾಗಿಲ್ಲ, ಬೇಡ ಅಂತ. ಆದರೆ ಅವನು ಕೇಳಬೇಕಲ್ಲ. ಇವಳ ಬಳಿ ತಗಲಾಕೊಂಡು ನೋಡಿ ಮರಳಾದ, ಪ್ರಾಣನೇ ಕಳ್ಕೊಂಡ್ಬಿಟ್ಟ. ಅಷ್ಟಲ್ಲದೆ ಹೇಳಿದಾರಾ ಹೆಣ್ಣು ಕಾಲಿಟ್ಟ ಗಳಿಗೆ ಅಂತ. ಇವಳನ್ನು ನಮ್ಮ ಮನೆ ತುಂಬಿಸ್ಕೊಂಡು ಮಗನನ್ನೇ ಕಳ್ಕೊಂಬಿಟ್ವಿ, ಸುಟ್ಟ ಕಾಲ್ಗುಣದೋಳು ಎಂದು ಹೀಯಾಳಿಸಿದ್ರು.
ಅವರ ಮಾತನ್ನು ಕೇಳಿ ಪಕ್ಕದ ರೂಮಿಗೆ ಓಡಿ ಹೋದ್ಲು ಸರೋಜಿನಿ. ದುಃಖ ತಡೆಯಲು ಪ್ರಯತ್ನಿಸುತ್ತಾ, ನಮ್ಮ ಮಗನ ಅಂತ್ಯ ಸಂಸ್ಕಾರಕ್ಕೆ ನಿಮ್ಮ ಕೆಟ್ಟ ಕಾಳ್ಗುಣದ ಮಗಳು ಬರಬೇಕಾಗಿಲ್ಲ. ಬಂದ್ರೆ ಕೆಟ್ಟದಾಗೋದೆಲ್ಲ ಎಂದು ಎಚ್ಚರಿಕೆ ಹೇಳಿ ಹೊರಟು ಹೋದರು ಅವರು. ಹೊರಕ್ಕೆ ಹೋದ ಅವರನ್ನು ಬಾಗಿಲ ಹೊರಗೆ ಬಂದು ನೋಡುತ್ತಾ ನಿಂತಾಗ ರೂಮಿನಿಂದ ಏನೋ ದಢಾರೆಂಬ ಶಬ್ದ ಕೇಳಿಸಿತು. ವಸುಧಾ ರೂಮಿಗೆ ಓಡಿದಳು. ತನ್ನ ವಸುಧಾ ಗಾಬರಿಯಿಂದ ಓಡಿ ಬಂದು ಅವಳ ನನಗೆ ಬೇರೆ ದಾರಿ ತಾನೇ ಏನಿದೆ ಅಮ್ಮ? ಅತ್ತೆ ಮಾವ ಹೀಗೆ ಮಾತನಾಡಿದ್ರೆ ಅಂತ ನೀನೇ ಕೇಳಿದೆಯಲ್ಲ. ನಿನ್ನ ಮೇಲೆ ಯಾರು ಎಷ್ಟೆಲ್ಲ ಅಪವಾದ ಹೊರಿಸಿದ ಮೇಲೆ ಬದುಕಿ ಪ್ರಯೋಜನ ಏನು ಹೇಳು? ಬದುಕಿ ಕಷ್ಟ ಅನುಭವಿಸೋದಕ್ಕಿಂತ ಸಾಯೋದೇ ಮೇಲು. ಬೇಡಮ್ಮ, ನೀನು ಅವರಿಗಾಗಿ ಸಾಯೋದು ಬೇಡ. ನಮಗೋಸ್ಕರವಾಗಿ ಬದುಕು. ಮುಂದೆ ಬರಲಿರೋ ನಿನ್ನ ಮಗುವಿಗೋಸ್ಕರನಾದರೂ ಬದುಕು. ಹ್ಞೂ, ಅದೇನು ದುರದೃಷ್ಟದ ಮಗುನೋ ಇದು. ಇಷ್ಟೆಲ್ಲ ಆದ ಮೇಲೂ ಆ ಭೂಮಿಗೆ ಬಂದು ಯಾವ ಸುಖ ಅನುಭವಿಸ್ಬೇಕೋ. ಬೇಡಮ್ಮ, ಹಾಗನ್ಬೇಡ. ಯಾರ ದುರದೃಷ್ಟಕ್ಕೆ ಯಾರೂ ಕಾರಣರಲ್ಲ. ಹಾಗೇನೇ ಯಾರ ಸಾವಿಗೆ ಯಾರೂ ಕಾರಣರಲ್ಲ. ಆ ಮಾತುಗಳನ್ನು ಮರೆತುಬಿಡು. ಮುಂದೆ ಬದುಕಬೇಕಾದದನ್ನು ನೋಡು. ಬದುಕಿ ನಾನೇನಮ್ಮ ಸಾಧಿಸಬೇಕು? ಹಾಗೆ ಅನ್ಬೇಡ ಸರೋಜಿನಿ. ಪ್ರಪಂಚದಲ್ಲಿ ಬದುಕಿರೋರೆಲ್ಲ ಏನಾದರೂ ಸಾಧಿಸ್ತಾರಾ? ಭಗವಂತ ಈ ಜನ್ಮ ಕೊಟ್ಟಿದ್ದಾನೆ, ಅವನೇ ಅದನ್ನು ತಗೊಬೇಕು ಹೊರತು ನಾವು ಅಂತ್ಯ ಮಾಡ್ಕೊಬಾರ್ದು. ಅದೂ ಅಲ್ಲದೆ ಯಾವಾಗಲೂ ಯಾಕೆ ಕೆಟ್ಟಿದ್ದೇನೆ ಯೋಚಿಸಬೇಕು. ಮುಂದೆ ಒಳ್ಳೆಯ ದಿನಗಳು ಬರಬಹುದು. ನನ್ನ ಮಗು ಮುಖ ನೋಡಿದ ಮೇಲೆ ನಿನಗೆ ಸಂತೋಷವೂ ಆಗಬಹುದು. ಆ ಮಗು ನಿನಗೆ ಒಳ್ಳೆಯ ಅದೃಷ್ಟ ತರುತ್ತೆ ಅಂತ ಅಂದ್ಕೊಳ್ಳೋಣ ಎಂದು ಸಮಾಧಾನ ಹೇಳಿದ್ರು. ಯಾರೆಷ್ಟೇ ಸಮಾಧಾನ ಹೇಳಿದರೂ ಸರೋಜಿನಿಯ ದುಃಖ ಮಾತ್ರ ಮರೆಯುವಂತಹದ್ದು ಆಗಿರಲಿಲ್ಲ. ಜೀವವಿರೋವರೆಗೂ ಇರುವಂತಹದ್ದಾಗಿತ್ತು. ವಸುಧಾಳಿಗೂ ಅದು ಮರೆಯುವಂಥದ್ದಾಗಿರಲಿಲ್ಲ. ತಮಗೆ ಸರೋಜಿನಿಗೂ ಯಾವುದೇ ಸಂಬಂಧವಿಲ್ಲವೆಂದು ಸರೋಜಿನಿಯ ಅತ್ತೆ ಮಾವ ಹೇಳಿ ಹೋದರು. ಗಂಡನ ಅಂತಿಮ ದರ್ಶನ ಮಾಡಬೇಕೆಂದು ಹಠ ಮಾಡಿ ಹೊರಟ್ಲು ಸರೋಜಿನಿ. ಅವಳನ್ನು ನೋಡಿದಾಕ್ಷಣ, ನೀನ್ಯಾಕೆ ಬಂದೆ ಇಲ್ಲಿಗೆ? ಕೆಟ್ಟ ಕಾಳ್ಗುಣದ ಹೆಣ್ಣೆ, ನನ್ನ ಮಗನನ್ನು ತಿನ್ಕೊಂಡು ಸಾಲ್ದು ಇನ್ನೇನು ಮಾಡಬೇಕು ಅಂತ ಬಂದಿದ್ಯಾ ಎಂದು ಬಾಯಿಗೆ ಬಂದಂತೆ ಬೈಯತೊಡಗಿದರು ಸರೋಜಿನಿ ಅತ್ತೆ. ಗಂಡ ಸತ್ತ ದುಃಖ ಒಂದು ಕಡೆ, ಅತ್ತೆಯ ಚುಚ್ಚು ಮಾತುಗಳು ಇನ್ನೊಂದು ಕಡೆ. ಸರೋಜಿನಿ ಗಂಡನ ಪಾದಗಳಿಗೆ ನಮಸ್ಕರಿಸಿ ಎಲ್ಲರ ಮನ ಕರಗುವಂತೆ ಅತ್ಲು. ಅವಳ ದುಃಖ ಅಲ್ಲಿದ್ದವರಿಗೆಲ್ಲ ಅಯ್ಯೋ ಎನಿಸಿತು. ನಿನ್ನ ಗಂಡನ ಕೊನೆಯ ದರ್ಶನ ಮಾಡ್ತಿದೀಯಲ್ಲ, ಇನ್ನು ಹೊರಡು ಅವಳ ಮಾವ ಹೇಳಿದ್ರು. ಅಂತ್ಯ ಸಂಸ್ಕಾರದವರೆಗೂ ಇರ್ತೇನೆಂದು ಎಷ್ಟು ಬೇಡ್ಕೊಂಡ್ರೂ ಅವರ ಕಲ್ಲು ಮನಸ್ಸು ಕರಗಲಿಲ್ಲ. ಹೋಗ್ಲಿ ನಡಿಯಮ್ಮ ಸರೋಜಿನಿ, ಎಷ್ಟು ಹೊತ್ತು ನೋಡಿದ್ರೂ ನಿನ್ನ ಗಂಡ ಏನು ವಾಪಸ್ ಬರೋ ಹಾಗಿಲ್ಲ ಎಂದು ಅವಳನ್ನು ಬಲವಂತವಾಗಿ ಎಬ್ಬಿಸಿಕೊಂಡು ನಡೆದರು. ಸೊಸೆಯ ಕೆಟ್ಟ ಗಾಳ್ಗುಣದಿಂದ ತನ್ನ ಮಗ ಸತ್ತನೆಂದು ಬೈಯುತ್ತಾ ಎದ್ದಳು ಅವಳ ಅತ್ತೆ ಎಲ್ಲರ ಎದುರಿಗೆ. ಎಲ್ಲರೆದುರಿಗೆ ಅವರ ಬಾಯಿಗೆ ಬಂದಂತೆ ಅಂತಿದ್ರೆ ಅವಮಾನ ಭಾರದಿಂದ ಕುಸಿದು ಕುಳಿತಿದ್ಲು ವಸುಧಾ. ಭೂಮಿ ಅಲ್ಲಿಯೇ ತಮ್ಮನ್ನು ಬಾಯ್ಬಿಟ್ಟು ನುಂಗಬಾರದೆಂದೆನಿಸಿತು ಅವಳಿಗೆ. ಆದರೆ ಬೇರೆಯವರನ್ನು ಚುಚ್ಚಿ ಆಡುವಂತೆ ಇಲ್ಲ, ಆಡುವ ಹಾಗಿಲ್ಲ. ಮಗಳನ್ನು ಕೊಟ್ಟವರ ಪರಿಸ್ಥಿತಿ ತಲೆ ತಗ್ಗಿಸುವಂತೆ ಮಾಡಿತ್ತು. ಅದೂ ಅಲ್ಲದೆ ಬೀಗ ಬೀಗ್ತಿಯರು ಇಬ್ಬರೂ ಬಾಯಿ ಜೋರು. ವಸುಧಾ ಒಂದು ಅಂದರೆ ಅವರು ಹತ್ತು ಮಾತನಾಡಿ ಅವಳ ಬಾಯಿ ಮುಚ್ಚಿಸುವಂತಹವರಾಗಿದ್ದರು. ಅವರ ಮುಂದೆ ತಾನು ಬಾಯ್ಬಿಟ್ರೆ ತನ್ನದೇನೂ ನಡೆಯೋದಿಲ್ಲವೆಂದು ಅವಳಿಗೆ ಗೊತ್ತು. ಬಾಯ್ಬಿಟ್ರೆ ಅವಮಾನವಲ್ಲದೆ ಬೇರೇನೂ ಫಲವಿಲ್ಲವೆಂಬುದೂ ಗೊತ್ತಿತ್ತು. ಅಂತೆಯೇ ಮಗಳನ್ನು ಕರೆದುಕೊಂಡು ಅವಮಾನ ಭಾರದಿಂದ ದುಃಖದಿಂದ ಅಲ್ಲಿಂದ ಹೊರಟ್ಲು. ತನ್ನ ಜೀವನದಲ್ಲಿ ಇಂತಹದ್ದೊಂದು ಪರಿಸ್ಥಿತಿ ಬರಬಹುದೆಂದು ಅವಳು ಕನಸಲ್ಲೂ ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ಪತಿಯ ಸಾವು, ಗಂಡನ ಆಘಾತ, ಮಗಳಿಗೆ ಹಣದ ಕೊರತೆ ಇವುಗಳಿಂದ ಕರಳಿದಳು, ನರಳಿದಳು ವಸುಧಾ. ಮನೆಯಲ್ಲೇ ಇಷ್ಟೆಲ್ಲ ಆಘಾತಕಾರಿ ಘಟನೆಗಳು ಸಂಭವಿಸಿದರೂ ಒಬ್ಬ ನೆಂಟರಿಷ್ಟರು, ಹತ್ತಿರದವರು ಬಂದು ಸಾಂತ್ವನದ ಮಾತುಗಳನ್ನು ಆಡಲಿಲ್ಲ ವನಜಾಳನ್ನು ಬಿಟ್ಟು. ಸಾಂತ್ವನ ಮಾತಾಡಿ ಸಮಾಧಾನ ಮಾಡುವುದು ದೂರದ ಮಾತು, ಎಲ್ಲರೂ ಹಂಗಿಸಿ ಬೈಯುವವರೇ. ಹಣದ ಮದದಿಂದ ಇಷ್ಟೊಂದು ಮೆರೆದು ಮೆಟ್ಟಾಗಿದ್ದಳು. ಎಲ್ಲರನ್ನೂ ಇಷ್ಟು ಕೀಳಾಗಿ ನೋಡ್ತಾ ಇದ್ಲು. ಬಾಯಿಗೆ ಬಂದಂತೆ ಮಾತಾಡ್ತಿದ್ಲು. ದೇವರೇ ಅವಳ ಅಹಂಕಾರವನ್ನು ಹೀಗೆ ಅಣಕಿಸಿದ ಎಂದು ಕೆಲವರೆಂದರು. ಮತ್ತೆ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇದ್ದೇ ಇರುತ್ತಲ್ಲ. ಎಷ್ಟು ದಿನ ಅಂತ ಆಕಾಶದಲ್ಲೇ ಹಾರಾಡ್ತಾ ಇರೋದಕ್ಕೆ ಸಾಧ್ಯ? ಎಂದರೂ ಒಂದು ದಿನ ಭೂಮಿಗೆ ಇಳಿಯಲೇಬೇಕಲ್ಲ. ದೇವರು ಇಳಿಸಿದ್ದಾನೆ ಈಗ. ಇನ್ಮೇಲೆ ಗೊತ್ತಾಗುತ್ತೆ ಜೀವನ ಅಂದರೆ ಏನು ಅಂತ. ಲಂಚ ತಗೊಂಡು ಹಣ ಸಂಪಾದಿಸೋದು ಸುಲಭ, ಕಷ್ಟಪಟ್ಟು ಸಂಪಾದಿಸೋದು ಎಷ್ಟು ಕಷ್ಟ ಅಂತ, ಬೇರೆಯವರನ್ನು ಹಿಂಸೆ ಮಾಡಿ ಹಣ ತೆಗೆದುಕೊಳ್ಳೋದು ಎಷ್ಟು ದೊಡ್ಡ ತಪ್ಪು ಅಂತ ಎಂದು ಕೆಲವರು ಹೀಯಾಳಿಸಿದ್ರು. ಒಟ್ನಲ್ಲಿ ಯಾರೂ ಅವರಿಗೆ ಅಯ್ಯೋ ಎಂದವರಿಲ್ಲ, ಮರುಕ ತೋರಿಸಿದವರೂ ಇಲ್ಲ. ಸರೋಜಿನಿಗೆ ಹೆಣ್ಣು ಮಗುವಾದ ಸಂದರ್ಭದಲ್ಲಿ 11ನೆಯ ದಿನ ಮಗುವಿನ ನಾಮಕರಣದಂದು ಇದ್ದವರು ಇಬ್ಬರೇ, ವನಜ ಹಾಗೂ ವಾಣಿ. ವಾಣಿಗೆ ಇಷ್ಟವಿಲ್ಲದಿದ್ದರೂ ವನಜಾಳೇ ಬಲವಂತದಿಂದ ಕರೆದು ತಂದಿದ್ಲು. ಸರೋಜಿನಿಗೆ ಹೆಣ್ಣು ಮಗು ಹುಟ್ಟಿತೆಂಬ ವಿಷಯ ಅತ್ತೆ ಮಾವನಿಗೆ ಹೋಗಿ ತಿಳಿಸಿದಾಗ, ಅವಳಿಗೂ ನಮಗೂ ಯಾವ ಸಂಬಂಧವೂ ಇಲ್ಲ, ಅವಳಿಗೆ ಯಾವ ಮಗುವಾದರೆ ನಮಗೇನು? ಇನ್ನೊಂದು ಸಾರಿ ಏನಾದರೂ ಈ ರೀತಿ ಸಂಬಂಧ ಕೇಳಿಕೊಂಡು ನಮ್ಮ ಮನೆ ಕಡೆ ಬಂದರೆ ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ. ಯಾವತ್ತು ಮಗ ಹೋದ್ನೋ ಅವತ್ತೇ ನಮ್ಮ ನಿಮ್ಮ ಸಂಬಂಧ ಕಡಿದು ಹೋಯಿತು. ಈಗ ನೀವ್ಯಾರೋ ನಾವ್ಯಾರೋ ಎಂದು ವಸುಧಾಳನ್ನು ಬೈದು ಹೊರಗಟ್ಟಿದ್ರು ಸರೋಜಿನಿ ಅತ್ತೆ ಮಾವ. ವನಜಾಳ ಬಳಿ ಅದನ್ನೇ ಹೇಳ್ಕೊಂಡು ಕಣ್ಣೀರಿಟ್ಲು ವಸುಧಾ. ಇಂಥ ಮನುಷ್ಯರು ನೋಡು, ಇವರ ಮಗ ಸತ್ತಿದ್ದಕ್ಕೆ ನಮ್ಮ ಸರೋಜಿನಿ ಏನು ಮಾಡ್ತಾಳೆ? ಅವಳ ಗಂಡನನ್ನು ಅವಳೇ ಕೊಂದ್ಬಿಟ್ಲಾ? ಅವಳಿಗೂ ಚೆನ್ನಾಗಿ ಬದುಕಿ ಬಾಳಬೇಕು ಅನ್ನೋ ಆಸೆ ಇರಲಿಲ್ವಾ? ಅವಳ ಕೆಟ್ಟ ಕಾಲ್ಗುಣದಿಂದ ಮಗ ಹೋದ ಅಂತ ಚುಚ್ತಾರೆ. ಅವನು ಪಡ್ಕೊಂಡು ಬಂದಿದ್ದು ಆಯಸ್ಸು ಅಷ್ಟೇ ಆಗಿದ್ರೆ ಇವಳೇನು ಮಾಡ್ತಾಳೆ? ಹಾಗೆಲ್ಲ ಕಾಲ್ಗುಣದಿಂದ ಜನ ಸಾಯೋ ಹಾಗಿದ್ರೆ ಪ್ರಪಂಚದಲ್ಲಿ ಎಷ್ಟು ಜನ ಹೀಗೆ ಸಾಯ್ತಾ ಇದ್ರು. ಈ ಮಾತು ಕೇಳಿ ಸರೋಜಿನಿ ಎಷ್ಟೇ ಕಣ್ಣೀರು ಹಾಕ್ತಿದ್ಲು ಬಾಣತಿ ನಂಜಾಗುತ್ತೆ ಕಣ್ಣೀರು ಹಾಕಬೇಡ ಆದರೂ ಕೇಳಲಿಲ್ಲ ಎಂದು ತನ್ನ ಅಳಲನ್ನು ತೋಡ್ಕೊಂಡ್ಳು. ಬಿಡು, ಬುದ್ಧಿ ಇಲ್ಲದ ಜನ ಏನಾದರೂ ಅಂದ್ಕೊಳ್ಳಿ. ಅವರ ಮಾತುಗಳನ್ನು ಈ ಕಿವಿಲಿ ಕೇಳಿ ಆ ಕಿವಿಲಿ ಬಿಟ್ಬಿಡು. ತಮ್ಮ ತಪ್ಪನ್ನು ಬೇರೆಯವರ ಮೇಲೆ ಹಾಕೋದಕ್ಕೆ ಬೇರೆಯವರ ತಲೆ ಮೇಲೆ ಗೂಬೆ ಕೂರಿಸ್ತಾರೆ ಜನ. ಅದಕ್ಕೆ ಸುಲಭವಾಗಿ ಸಿಗೋದು ಅಂದರೆ ಸೊಸೆ ತಾನೇ. ಏನಿಲ್ದೇನೆ ಅತ್ತೆ ಅವಳನ್ನು ಹುರ್ಕೊಂಡು ತಿಂತಾಳೆ. ಇನ್ನು ಹೀಗಾದರೆ ಬೈದೇ ಸುಮ್ಮನೆ ಬಿಡ್ತಾಳಾ? ಅದರಲ್ಲೂ ಸರೋಜಿನಿಯ ಅತ್ತೆ ಮಾವನ ಬಾಯಿ ಬೊಂಬಾಯಿ. ನೀನೇನೇ ಬೇಜಾರು ಮಾಡ್ಕೊಬೇಡ, ಸರೋಜಿನಿಗೆ ಸಮಾಧಾನ ಹೇಳು ಎಂದು ವಸುಧಾಳಿಗೆ ಧೈರ್ಯ ಹೇಳಿದ್ಲು ವನಜ. ಪಾಪ, ಎಷ್ಟು ಧೈರ್ಯ ಹೇಳಿದ್ರೂ ಅವಳಿಗೆ ದುಃಖ ತಡ್ಕೊಳಕ್ಕಾಗಲ್ಲ. ಇನ್ನು ಚಿಕ್ಕ ಹುಡುಗಿ ಅಲ್ವಾ, ಬರ್ತಾ ಬರ್ತಾ ತಿಳ್ಕೊತಾಳೆ ಬಿಡು. ಜೀವನವೇ ಅವಳಿಗೆ ಪಾಠ ಕಲಿಸುತ್ತೆ. ಸದ್ಯ ಸಮಾಧಾನ ಹೇಳೋಕೆ ನೀನೊಬ್ಳಾದ್ರೂ ಇದೆಯಲ್ಲ. ಇಷ್ಟೆಲ್ಲ ಆದರೂ ಅಣ್ಣ ಅತ್ತಿಗೆ ಬಂದು ಒಂದು ಮಾತು ಕೂಡ ವಿಚಾರಿಸಲಿಲ್ಲ. ಹೋಗ್ಲಿ, ನಮ್ಮ ನೆಂಟರಿಷ್ಟರಾಗಲಿ ಒಬ್ಬರಾದರೂ ಬಂದ್ರಾ ನೋಡು ಎಂದಳು ಸುಧಾ. ಹೋಗ್ಲಿ ಬಿಡು ವಸುಧಾ, ನಾವು ಅವರ ಮನೆಗೆ ಹೋಗಲ್ಲ, ಅವರು ನಮ್ಮ ಮನೆಗೆ ಬರಲ್ಲ. ಹೋಗ್ತಾ ಬರ್ತಾ ಇದ್ದಿದ್ರೆ ತಾನೇ ಪ್ರೀತಿ ವಿಶ್ವಾಸ ಬೆಳೆಯೋದು, ಕಷ್ಟ ಸುಖ ವಿಚಾರಿಸೋದಕ್ಕೆ ಬರೋದು ಸಮಾಧಾನ ಮಾಡಿದ್ಲು ವಸುಧಾ. ಹಣದ ಮದದಿಂದ ನೀನು ಯಾರ ಮನೆಗಾದರೂ ಹೋಗ್ತಿದ್ಯಾ, ಕಷ್ಟ ಸುಖ ವಿಚಾರಿಸ್ತಿದ್ಯಾ ಎಂಬುದನ್ನು ಪರೋಕ್ಷವಾಗಿ ಅವಳಿಗೆ ತಿಳಿಸಿಕೊಡುತ್ತಾ, ಅಣ್ಣ ನಮ್ಮದು ಎಷ್ಟೊಂದು ಹಣ ನುಂಗ ಹಾಕ್ದ, ಕೊಡದೇ ಇದ್ರೂ ಕೊಟ್ಟೆ ಅಂದ್ಬಿಟ್ಟ. ಆದರೂ ನಾನೇನು ಹೇಳಲಿಲ್ಲ. ಕನಿಷ್ಠ ಪಕ್ಷ ತಂಗಿ ಅನ್ನೋ ಪ್ರೀತಿ ವಿಶ್ವಾಸಕ್ಕಾದರೂ ಬರಲಿಲ್ವಲ್ಲ. ಇಂಥ ಅಣ್ಣ ತಮ್ಮಂದಿರು ಇದ್ದರೆ ಚೆನ್ನಾಗಿ ಉದ್ಧಾರ ಆಗ್ತೀವಿ. ಇಷ್ಟು ವರ್ಷ ನಿನಗೆ ಯಾರೂ ಬೇಕಾಗಿರಲಿಲ್ಲ. ಯಾಕೆಂದರೆ ನಿನ್ನ ಬಳಿ ಹಣವಿತ್ತು. ಹಣದಿಂದ ಏನು ಬೇಕಾದರೂ ಕೊಂಡ್ಕೋಬಹುದು ಎಂದ್ಕೊಂಡಿದ್ದೆ. ಆದರೆ ಈಗ ಹಣ ಹೋಯಿತು, ಹಣದ ಮದವೂ ಇಳಿಯಿತು. ಈಗ ಕಷ್ಟ ಸುಖ ವಿಚಾರಿಸೋದಕ್ಕೆ ಎಲ್ಲರೂ ಬೇಕು ಎಂತಿದ್ದೀಯ. ಆಗ ನೀನು ಯಾರನ್ನೂ ವಿಚಾರಿಸಲಿಲ್ಲ. ಈಗ ಮಾತ್ರ ನಿನ್ನ ಬಳಿ ಯಾರು ಬರ್ತಾರೆ? ಮಾಡಿದ್ದುಣ್ಣೋ ಮಾರಾಯ ಎಂದು ಹೇಳಬೇಕೆಂದ್ಕೊಂಡ್ಳು ವನಜ. ಆದರೆ ಮೊದಲೇ ನೊಂದಿದ್ಲು. ತಾನು ಮತ್ತೇನಾದರೂ ಆಡಿ ಅವಳ ಮನಸ್ಸನ್ನು ಯಾಕೆ ನೋಯಿಸಬೇಕು ಎಂದು ಏನೂ ಹೇಳಲು ಹೋಗಲಿಲ್ಲ ವನಜ.
ಇಲ್ಲ, ಇಂಥವರಿಗೆ ತಾವು ಮಾಡಿದ ತಪ್ಪು ಗೊತ್ತಾಗೋದಿಲ್ಲ. ಅದನ್ನು ಅವರಿಗೆ ತಿಳಿಸಿ ಹೇಳಬೇಕು. ಇಲ್ದಿದ್ರೆ ಪದೇ ಪದೇ ತಪ್ಪು ಮಾಡ್ತಲೇ ಇರ್ತಾರೆ ಒಳ ಮನಸ್ಸು ಹೇಳಿತು. ಆದರೆ ಒಳ ಮನಸ್ಸಿನ ದನಿಯನ್ನು ಕೇಳಲಿಲ್ಲ ವನಜ. ಅವರ ತಪ್ಪನ್ನು ಎತ್ತಿ ತೋರಿಸೋದ್ರಿಂದ ಏನೂ ಪ್ರಯೋಜನವಿಲ್ಲ. ಹೇಳಿದ್ದಕ್ಕೆ ತಮ್ಮನ್ನೇ ಬೈದುಕೊಳ್ತಾರೆ. ಅವರಿಗೆ ಪಾಠ ಕಲಿಸೋದು ಜೀವನ ಒಂದೇ. ಜೀವನದಲ್ಲಿ ನಡೆಯುವ ಘಟನೆಗಳಿಂದ ಅವರೇ ಪಾಠ ಕಲಿತುಕೊಳ್ತಾರೆ. ಜೀವನಕ್ಕಿಂತ ಉತ್ತಮವಾದ ಬೋಧಕ ಬೇರೆ ಯಾರೂ ಇಲ್ಲ. ಅವಳು ಮಾಡಿದ ಕೆಲಸಗಳನ್ನು ತನ್ನ ಬಾಯಲ್ಲಿ ಹೇಳಿ ನಾನ್ಯಾಕೆ ಬಾಯಿ ಹೊಲಸು ಮಾಡಿಕೊಳ್ಳಿ ಎಂದು ಸುಮ್ಮನಾದಳು. ವಾಣಿ ಕೂಡ ಬಾಯಲ್ಲಿ ಹೊಲಸು ಮಾಡಿಕೊಳ್ಳಿಲ್ಲ ಎಂದು ಸುಮ್ಮನಾದಳು. ವಾಣಿ ಕೂಡ ಒಳಗೊಳಗೆ ಹೇಳಿಕೊಂಡ್ಳು, ಲಂಚದ ಹಣ ಅನ್ಯಾಯವಾಗಿ ಬರ್ತಿದೆ ಅಂತ ನೀನು ಎಲ್ಲರ ಹತ್ರ ಎಷ್ಟೊಂದು ದುರಹಂಕಾರದಿಂದ ವರ್ತಿಸಿದೆ. ಎಲ್ಲರನ್ನೂ ಎಷ್ಟು ಕೀಳಾಗಿ ಮಾತನಾಡಿಸ್ತಿದ್ದೆ. ನಮ್ಮಂತೂ ಬಡವರು ಅಂತ ಅದೆಷ್ಟು ಚುಚ್ಚು ಮಾತನಾಡಿದೆಯೋ. ಬೇರೆಯವರಿಗೆ ನಾವು ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಅವರು ನಮಗೆ ತೋರಿಸ್ತಾರೆ. ಬೇರೆಯವರ ವರ್ತನೆ ಮಾತುಗಳು ನಮ್ಮ ಮೇಲೆ ಎಷ್ಟು ನೋವಿನ ಪರಿಣಾಮ ಉಂಟು ಮಾಡ್ತದೆ ಎಂಬುದು ಈಗ ನಿನಗೆ ಅರಿವಿಗೆ ಬರ್ತಿದೆ ಅಲ್ವೇ ಎಂದು. ನಾವಿನ್ನೂ ಬರ್ತೀವಿ ವಸುಧಾ ಎಂದು ಹೊರಟು ನಿಂತಾಗ, ನೋಡು, ಇನ್ಮೇಲೆ ನೀನು ವಾರಕ್ಕೆ 2 ಸರಿಯಾದರೂ ನಮ್ಮ ಮನೆಗೆ ಬರಬೇಕು. ನಾನು ನಿಮ್ಮ ಮನೆಗೆ ಬರ್ತೀನಿ. ಎಷ್ಟಂದ್ರೂ ನಾವು ಅಕ್ಕ ತಂಗಿಯರು. ಇಷ್ಟು ದಿನ ಏನೋ ಆಗಿದ್ದು ಆಗೋಯ್ತು. ನಾನು ಬೇರೆಯವರ ಮನೆಗೆ ಹೋಗದೆ ಜಂಬ ಮಾಡಿದೆ. ಜೀವನದಲ್ಲಿ ನನ್ನವರು ತನ್ನವರು ಅಂತ ಬೇಡ ಅಂದ್ಕೊಂಡಿದ್ದೆ. ಆದರೆ ಈಗ ಗೊತ್ತಾಯಿತು, ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಬೇಕು ಅಂತ. ಇಲ್ಲಿಯವರೆಗೂ ಆಗಿದ್ದಾಯಿತು, ಇನ್ಮೇಲಾದರೂ ನಾವು ಚೆನ್ನಾಗಿರೋಣ ಎಂದ್ಲು ವಸುಧಾ. ಅಂತೂ ಬೇರೆಯವರು ಬೇಕು ಅಂತ ನಿನಗೂ ಅನಿಸ್ತಲ್ಲ. ಹೌದು, ಎಷ್ಟು ದಿನ ನಾನು ಹಾಗ್ಯಾಕೆ ಮಾಡಿದ್ನೋ ನನಗೆ ಅರ್ಥವಾಗ್ತಿಲ್ಲ. ಹೋಗಲಿ ಬಿಡು, ಈಗ ಅದೆಲ್ಲ ಯಾಕೆ? ಈ ಭಾನುವಾರ ನೀನು ವಾಣಿ ಖಂಡಿತ ನಮ್ಮನೆಗೆ ಬರ್ತೀನಿ ಅಂದ್ರೇನೆ ನಾನು ಬಿಡೋದು. ಆಯಿತು ಬಿಡು, ಬರ್ತೀನಿ. ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ವನಜ ಹೇಳಿದ್ಲು, ನೋಡಿದ್ಯಾ ಜೀವನ ಹೇಗೆ ಅವಳಿಗೆ ಪಾಠ ಕಲಿಸ್ತಿದೆ ಅಂತ. ಬೇರೆ ಯಾರಾದರೂ ಇದನ್ನು ತಿಳಿ ಹೇಳಿದರೆ ಅವಳು ಖಂಡಿತ ಒಪ್ತಿರ್ಲಿಲ್ಲ. ಅದಕ್ಕೆ ಹೇಳೋದು, ಬದುಕಿಗಿಂತ ದೊಡ್ಡ ಪಾಠಶಾಲೆ ಯಾವುದೂ ಇಲ್ಲ. ಇಲ್ಲಿ ಕಲಿಯೋ ಪಾಠವೇ ನಿಜವಾದ ಪಾಠ. ಜೀವನ ಅಂದರೆ ಏನು ಅಂತ ತಿಳಿಸ್ಕೊಡೋ ಪಾಠ. ಈಗ ಎಲ್ಲರೂ ಬೇಕು ಅನಿಸಿದೆ ಅವಳಿಗೆ. ಹ್ಞೂ, ಎಲ್ಲ ಹಣ ಕಳ್ಕೊಂಡ್ಮೇಲೆ ನಿನ್ನ ತಂಗಿ ಈ ಪಾಠ ಗೊತ್ತಾಯಿತು. ಏನೇ ಆದರೂ ಬಡತನ ಅನುಭವಿಸಿದ ಮೇಲೆ ಸಿರಿತನ ಬಂದರೆ ಪರವಾಗಿಲ್ಲ. ಆದರೆ ಸಿರಿತನ ಅನುಭವಿಸಿದ ಮೇಲೆ ಬಡತನ ಬಂದರೆ ಅವರ ಪಾಡು ಆ ಶತ್ರುವಿಗೂ ಬೇಡ ಹಾಗಿರುತ್ತೆ ಎಂದ್ಲು ವಾಣಿ. ಹೌದು, ನೀನು ಹೇಳೋದು ನಿಜ ವಸುಧಾ.
ವಸುಧಾ ಈಗ ಪಡ್ತಿರೋ ಕಷ್ಟಾನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಹೇಗಿದ್ದವಳನ್ನು ಎಂಥ ಪರಿಸ್ಥಿತಿ ತಂದುಬಿಟ್ನಲ್ಲ ಆ ದೇವರು. ಇಂತಹ ಕಷ್ಟ ಯಾರಿಗೂ ಬರಬಾರ್ದು. ಪ್ರತಿಯೊಂದಕ್ಕೂ ಒಂದು ಆದಿ ಅಂತ್ಯ ಅಂತ ಇದ್ದೇ ಇರುತ್ತೆ. ಹುಟ್ಟಿದ್ದು ಸಾಯಲೇಬೇಕು. ಹಣದ ಮದದಿಂದ ದುರಹಂಕಾರ ಹುಟ್ಟಿತು, ಈಗ ಸತ್ತಿತು. ಆದರೆ ಮಧ್ಯ ಚಿಕ್ಕಮ್ಮ ಹಾಗೆ ವರ್ತಿಸಬಾರ್ದಿತ್ತು. ಬಾಯಿಗೆ ಬಂದ ಹಾಗೆ ಮಾತನಾಡಿ ಎಲ್ಲರ ಪ್ರೀತಿ ವಿಶ್ವಾಸ ಕಳ್ಕೋಬಾರ್ದಿತ್ತು. ನಮ್ಮನ್ನೇ ಎಷ್ಟು ಹೀಯಾಳಿಸಿದ್ರಲ್ಲ, ಏನೋ ನಾವು ಹೋಗ್ತಾ ಇದ್ವಿ, ಆದರೆ ಸಂಬಂಧ ಇದೆ ಅಂತ. ಬೇರೆ ಯಾರು ಬರ್ತಾರೆ ಇವಳ ಕಷ್ಟ ಸುಖ ವಿಚಾರಿಸೋದಕ್ಕೆ? ಹಣನೇ ಹೆಚ್ಚು ಅಂತ ಬೀಗ್ತಾ ಇದ್ಲು. ಈಗೇನಾಯಿತು? ಆ ದೇವರು ಸರಿಯಾಗಿ ಬುದ್ಧಿ ಕಲಿಸಿದ ಎಂದು ತನ್ನೊಳಗಿನ ಕೋಪವನ್ನೆಲ್ಲ ಹೊರಗೆ ಹಾಕಿದ್ಲು ವಾಣಿ. ಹೋಗ್ಲಿ ಬಿಡು ವಾಣಿ, ಅವರವರು ಪಾಪದಲ್ಲಿ ಅವರವರು ಹೋಗಲಿ. ಮಾಡಿದವನು ಪಾಪ ಆಡಿದವನ ಬಾಯಲ್ಲಿ ಅಂತ ನಮ್ಗ್ಯಾಕೆ? ಹ್ಞೂ, ಅದು ಸರಿನೇ ಅನ್ನೋ. ಏನೇ ಆದರೂ ಹಣವನ್ನು ನೋಡಿಕೊಂಡು ಮನುಷ್ಯ ಬೀಗಬಾರ್ದು, ಜನರನ್ನು ಬಿಡಬಾರ್ದು. ಹಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಎಷ್ಟೇ ಕೋಟಿ ಹಣ ಕೊಟ್ಟರೂ ಮನುಷ್ಯರ ಪ್ರೀತಿ ವಿಶ್ವಾಸಗಳನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಪ್ರೀತಿ ವಿಶ್ವಾಸವನ್ನೇ ಕೊಡಬೇಕು. ಮನುಷ್ಯ ತನ್ನ ಸತ್ಯನ ತಿಳ್ಕೊಂಡ್ರೆ ಯಾವತ್ತೂ ಯಾರ ಪ್ರೀತಿ ವಿಶ್ವಾಸವನ್ನು ಕಳ್ಕೊಳ್ಳೋದಿಲ್ಲ. ಹಣಕ್ಕಿಂತ ಪ್ರೀತಿ ವಿಶ್ವಾಸ, ಆತ್ಮೀಯತೆ, ಮನುಷ್ಯತ್ವ ದೊಡ್ಡದು ಎಂದು ತಾಯಿಯ ಮಾತು ನಿತ್ಯ ಸತ್ಯವಾಗಿ ತೋರಿತು ವಾಣಿಗೆ. ಅದೇ ಬದುಕಿನ ನಿಜವಾದ ಪಾಠ ಎಂದು ಅನಿಸಿತು. Please subscribe the channel, like and share. Thank you.